ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನೆಲ್ಗೆ ಸ್ವಾಗತ. ಧರ್ಮಸ್ಥಳ ಮತ್ತು ಕೆನರಾ ಬ್ಯಾಂಕಿನ ಸಹಭಾಗಿತ್ವದಲ್ಲಿ ಆಸಕ್ತ ಗ್ರಾಮೀಣ ಯುವಕ ಯುವತಿಯರಿಗೆ ವಸತಿ ಸಹಿತ ಸಂಪೂರ್ಣ ಉಚಿತವಾಗಿ ವೃತ್ತಿಪರ ತರಬೇತಿಯನ್ನ ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಯಲ್ಲಿ ನೀಡಲಾಗುತ್ತೆ. ಇದೇ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡೆದು ಸಮಾಜಕ್ಕೆ ತಮ್ಮಿಂದಾಗುವಷ್ಟು ಸಹಾಯ ಹಸ್ತ ನೀಡುತ್ತಿದ್ದಾರೆ ಆಸರೆ ಸಂಘಟನೆಯ ಸದಸ್ಯರು. ಪ್ರತಿ ವರ್ಷದಂತೆ ಈ ವರ್ಷ ಸಹ ನವೆಂಬರ್ ಇಪ್ಪತ್ತೈದರಂದು ಪೂಜ್ಯಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತಾರನೇ ವರ್ಷದ ಜನ್ಮದಿನವನ್ನ ಬಹಳ ವಿಭಿನ್ನವಾಗಿ ಆಚರಿಸಿದ್ದಾರೆ.
ಇಲ್ಲಿ ಕಲಿತ ನಾವುಗಳು ಕಟ್ಟಿದ ಸಂಘಟನೆಯೇ ಆಸರೆ. ಕಲಿತಂತ ಅನೇಕ ವಿದ್ಯಾರ್ಥಿಗಳು ಜಿಲ್ಲಾ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಅವಾರ್ಡ್ಗಳನ್ನು ಕೂಡ ಪಡೆದು ಈ ಸಂಸ್ಥೆಗೆ ಒಂದು ಮಾದರಿಯನ್ನ, ಸಂಸ್ಥೆಗೆ ಒಂದು ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿಕ್ಕೂ ಕೂಡ ನಮ್ಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಈ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗಿದ್ದಾರೆ ಸುಪ್ರಸಾದ್ ಶೆಟ್ಟಿ ಬೈಕಾಡಿಯವರು, ಖ್ಯಾತ ವಾಗ್ಮಿಗಳು, ವಕೀಲರು.
ಇವತ್ತು ಆಸರೆ ಸಂಘಟನೆ.
ಅವರ ಹುಟ್ಟುಹಬ್ಬದ ಈ ದಿನವನ್ನು ಸ್ಮರಿಸುತ್ತಾ ಮಕ್ಕಳ ದಿನಾಚರಣೆಯನ್ನು ಅನಾಥ ಆಶ್ರಮಗಳಿಂದ ಮಕ್ಕಳ ಕಡೆಗೆ ಹೋಗಿ ಆ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಮಾಡಿ ಅವರಿಗೆ ಸಿಹಿ ತಿಂಡಿ ಹಂಚಿ ಅವರಿಗೆ ಪುಸ್ತಕ ಪೆನ್ನುಗಳನ್ನು ಕೊಟ್ಟು ಇಂಥ ಮಕ್ಕಳ ಮಕ್ಕಳನ್ನು ನಾವು ಸಂತೋಷ ಪಡಿಸುವಲ್ಲಿ ನಮ್ಮ ಆಸರೆ ಸಂಘಟನೆ ಎತ್ತಿನ ಕೈ ಅಂತ ಹೇಳ್ಬೋದು. ಉದಾಹರಣೆಗೆ ತೆಕ್ಕಟ್ಟೆಯಲ್ಲಿ ಇರ್ಬೋದು, ಆ ನಿಟ್ಟೂರಿನ ಅನಾಥಾಶ್ರಮ ಇರ್ಬೋದು, ಆ ನೀಲವರದ ಇರ್ಬೋದು, ಆ ಉಡುಪಿಯ ಆಶಾ ನಿಲಯ ಇರ್ಬೋದು. ಇಂಥ ಬೇರೆ ಬೇರೆ ಆಶ್ರಮಗಳಲ್ಲಿ ಹೋಗಿ ಮಕ್ಕಳನ್ನು ಆಟ ಆಡಿಸಿ ಅವರಿಗೆ ನಮ್ಮ ಆಸರೆ ಸಂಘಟನೆಯಿಂದ ನಾವು ಆ ಮಕ್ಕಳ ದಿನಾಚರಣೆ ಆಚರಿಸ್ತೇವೆ. ಅದೇ ರೀತಿ ನೊಂದವರಿಗೆ ನಮ್ಮಲ್ಲಿ ಆಸರೆ ಸಂಘಟನೆ ನೊಂದ ಯಾರು ಇರ್ಬೋದು ಅವರಿಗೆ ಬ್ರೈನ್ ಹ್ಯಾಮರೇಜ್ ಆಗ ಸುಮಾರು ಐವತ್ತು ಸಾವಿರ ಕೊಟ್ಟಿದ್ದೇವೆ. ಆ ಆ ಹೃದಯದ ಆಪರೇಷನ್ ಆದಾಗ ಸುಮಾರು ನಲವತ್ತು ಸಾವಿರ ಮಾಡಿಕೊಟ್ಟಿದ್ದೇವೆ. ಮನೆ ಬಿದ್ದಾಗ ಸುಮಾರು ನಮ್ಮ ಇಲ್ಲಿ ಅಭ್ಯರ್ಥಿಗೆ ಮನೆ ಬಿದ್ದಾಗ ಸುಮಾರು ಅರವತ್ತರಿಂದ ಐವತ್ತು ಚೀಲ ಸಿಮೆಂಟ್ ಕೊಟ್ಟಿದ್ದೇವೆ. ಅದೇ ರೀತಿ ಆ ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು. ಈಗ ಉದಾಹರಣೆಗೆ ಆ, ನಾವು ಇವರ ಕಾವಂದರ ಧರ್ಮಾಚರಣೆ ದಿನ ಅಂದಾಗ ನಾವು ಸರಳ ಬೆಟ್ಟು ಇರ್ಬೋದು, ಅಪ್ಪ ಅಮ್ಮ ಆಶ್ರಮ ಇರ್ಬೋದು, ಗೋಶಾಲೆ ಇರ್ಬೋದು, ಆ ನಮ್ಮ ಇಲ್ಲಿ ನೀಲವರ ಆಶ್ರಮ ಇರ್ಬೋದು. ಇಂಥ ಆಶ್ರಮ ಸರಳ ಬೆಟ್ಟು ಆ ಬೆಳಕು ಆಶ್ರಮ ಇರ್ಬೋದು. ಇಂಥ ಆಶ್ರಮಗಳಿಗೆ ಹೋಗಿ ನಾವು ಕಾವಂದರ ಹೆಸರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ದಿನ ಕಾರ್ಯಕ್ರಮ ಮಾಡಿಕೊಂಡು ನಾವು ನಮ್ಮ ದಿನ ಕಾವಂದರ ದಿನಾಚರಣೆ ಆಚರಿಸ್ತೇವೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಮಾಡಿದ್ದೇವೆ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ನಮಸ್ತೆ.
ಇದೇ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡೆದಿರುವವರಿಗೆ ಸ್ವಾವಲಂಬಿಯಾಗಿ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ ಆಸಕ್ತಿ ಇರುವಂತಹ ಆರ್ಥಿಕವಾಗಿ ಅಶಕ್ತರಾಗಿರುವವರಲ್ಲಿ ಮೂರು ಮಂದಿ ಯುವತಿಯರನ್ನ ಗುರುತಿಸಿ ಅವರಿಗೆ ಹೊಲಿಗೆ ಯಂತ್ರವನ್ನ ನ್ಯಾಯವಾದಿ ಬೈಕಾಡಿ ಸುಪ್ರಸಾದ್ ಶೆಟ್ಟಿ ಅವರಿಂದ ವಿತರಿಸೋದ್ರ ಮೂಲಕ ಅವರ ಬದುಕಿಗೆ ಆಸರೆಯಾದರು.
ಕಳೆದ ವರ್ಷ ಗೋಶಾಲೆಗೆ ಹೋಗಿದ್ವಿ. ಅದರ ಹಿಂದಿನ ವರ್ಷ ಅನಾಥಾಶ್ರಮಕ್ಕೆ ಆ, ಕೆಲ ಐಟಮ್ಗಳು ಕೊಟ್ಟು ಆ ಯಾರು ಬಡವರಿದ್ದಾರೆ ಬ್ರಹ್ಮಾವರ ತಂದೆ ತಾಯಿ ಆಶ್ರಮ ದಾನಗಳನ್ನು ಮಾಡಿದ್ವಿ. ನಮ್ಮ ರುಡ್ಸೆಟ್ ಸಂಸ್ಥೆ ಪ್ರತಿ ವರ್ಷ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ.
ವೀರೇಂದ್ರ ಹೆಗ್ಗಡೆಯವರು ಸಹ ಹತ್ತಾರು ವರ್ಷಗಳಿಂದ ಇದೇ ಕೆಲಸ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಮದ್ಯಪಾನವನ್ನ ವಿಮೋಚನೆ ಮಾಡುವಂತ ಕಾರ್ಯಕ್ರಮ ಇರ್ಬೋದು, ತಾಯಂದಿರನ್ನ ಆರ್ಥಿಕವಾಗಿ ಸ್ವಾವಲಂಬನೆಗೊಳಿಸುವಂತ ಕಾರ್ಯಕ್ರಮ ಇರ್ಬೋದು, ನೂರಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಈ ಸಾರ್ಥಕತೆಯ ಕಾರ್ಯಕ್ರಮವನ್ನು ಧರ್ಮಸ್ಥಳದ ಮೂಲಕ ಆಗ್ತಾ ಇದೆ. ಅದು ನಮಗೆಲ್ಲರಿಗೂ ಪ್ರೇರಣೆ ಅಂತ ನಾನು ಬಹಳ ಸಂತೋಷ ಶೆಟ್ಟರು ಉಲ್ಲೇಖ ಮಾಡ್ತಾ ಹೇಳಿದ್ರು. ವರ್ಷಕ್ಕೆ ಒಂದು ಸಾವಿರ ಜನರಿಗೆ ನಾವು ತರಬೇತಿಯನ್ನು ನೀಡ್ತಾ ಇದ್ದೇವೆ. ಆ ಒಂದು ಸಾವಿರ ಅಂತ ಹೇಳಿದ್ರೆ ಹತ್ತಾರು ವರ್ಷಗಳಿಂದ ಸಾವಿರಾರು ಜನರನ್ನ ರೂಪಿಸಿರುವ ಸಂಸ್ಥೆ ರುಡ್ಸೆಟ್. ಅದಕ್ಕೆ ಕೈಗನ್ನಡಿ ಯಾವುದು ಕೇಳಿದ್ರೆ ಆಸರೆ ಸಂಸ್ಥೆ. ಒಬ್ಬರನ್ನ ವ್ಯಕ್ತಿಯನ್ನ ಪರಿಪೂರ್ಣವಾಗಿ ನಿರ್ಮಿಸುವಂತ ಒಂದು ಕೆಲಸ ಕಾರ್ಯ ಇಲ್ಲಿ ಆಗ್ತಾ ಇದೆ ಅಂತ. ಅದಕ್ಕೋಸ್ಕರ ವೀರೇಂದ್ರ ಹೆಗ್ಗಡೆಯವರು ಇವತ್ತೆಲ್ಲರಿಗೂ ಪೂಜ್ಯರು. ಅದೇ ರೀತಿ ಇರುವಂತಹ ಯುವಕರು ಸಹ ತರಬೇತಿಯನ್ನು ಪಡೆದು ನಮ್ಮ ಜೀವಮಾನವನ್ನು ನಿರ್ಮಾಣ ಮಾಡುವ ಜೊತೆಗೆ ಸಮಾಜವನ್ನ ಕಟ್ಟುವಂತ ಕೆಲಸ ಮತ್ತು ದೇಶಕ್ಕೂ ಸಹ ನಿಮ್ಮ ಕೊಡುಗೆ ಇರಬೇಕನ್ನುವಂಥದ್ದು ನನ್ನ ವಿನಂತಿ.
ಎಷ್ಟು ಸಮಯ ನಾವು ಬದುಕಿದೀವಿ ಅನ್ನೋದಕ್ಕಿಂತ ಹೇಗ್ ಬದುಕಿದೀವಿ, ಎಷ್ಟು ಜನರ ಮನಸ್ಸಲ್ಲಿ ನಾವು ಉಳಿದಿದ್ದೀವಿ, ನಾವು ಪ್ರಕೃತಿಗೆ ಎಷ್ಟು ಕೊಡುಗೆನ ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ನಿಮ್ಮ ಕೈಲಾದಷ್ಟು ಸಹಾಯವನ್ನ ಅವಶ್ಯಕತೆ ಇರೋರಿಗೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.